ಫೋಟೋ ತೆಗಿಪ ನಮ್ದು ಒಂದು ಫ್ಯಾಮಿಲಿದೆ.
ಹ್ಞೂನ್ರಿ, ತೆಗೆದೇರಿ ಆಂಟಿ.
ಹೌದಾಪ? ಆತ್ ತಗೋರಪ್ಪ. ರೋಜಾ, ರಾಹುಲ್, ಎಂತ ಚಂದ ಕಾಣಕತ್ತೀರಪ್ಪ ಇವತ್ತ. ನಮ್ಮದ ದೃಷ್ಟಿ ಆಕತ್ ನೋಡಿ ನಿಮಗ.
ಆತ್ ಆತ್, ನಡಿ ನಡಿ, ಕೆಳಗಿಳಿನಂತ. ಇನ್ನೂ ಮಂದಿ ಬರೋರ್ ಬಾಳ ಅದಾರ ಸ್ಟೇಜ್ ಮ್ಯಾಗ.
ಆತ್ ತಗೋರಿ, ನಡ್ರಿ. ರೋಜಾ ಅಕ್ಕ, ನೀ ಬಾಳ ಚಂದ ಕಾಣಕತ್ತಿ ಇವತ್ತೆ. ಹೌದಾ ರಾಜು? ಈಗ ಬಂದ ನೋಡುವ ರಾಜು, ಹಾಸ್ಟೆಲ್ನಾಗ ಇರ್ತಿದ್ದ, ಈಗ ಬಂದಾನ.
Wish you happy wedding anniversary Roja ಮತ್ತು ರಾಹುಲ್ ಅವರೇ.
ಏನ್ ಮಾಮ ಇದು, ಏನ್ ಹಂಗ ಪರಿಚಯ ಇಲ್ದರ್ ಗತೆ ಮಾತಾಡ್ಸಕತ್ತಿಯಲ್ಲ? ನಿಮ್ಮ ಮಾಮ ನಮಗ ಪರಿಚಯ ಇಲ್ಲ, ಇನ್ ನಿನ್ಗೆ ಹೆಂಗ್ ಪರಿಚಯ ಆಕನವ?
ಬರೀ ಕೆಲಸ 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 ಅಂತ ಬರೀ ಹೊರಗೆ ಇರ್ತೇನಲ್ಲ, ಹಂಗಾಗಿ ಮನೆಗೆ ಭಾಳ ಬರಕಾಗಿಲ್ಲ ನನಗೆ. 2-3 ತಿಂಗಳಿಗೆ ಒಮ್ಮೆ ಇಲ್ಲ 5-6 ತಿಂಗಳಿಗೆ ಒಮ್ಮೆ ಮನೆಗೆ ಬರ್ತೇನಲ್ಲ, ಹಂಗಾಗಿ ನಿಮ್ಮನ್ನ ಬೆಟ್ಟಿನೇ ಆಗಕ್ಕಾಗಿದ್ದಿಲ್ಲ. ಮದುವೆಗೆ ಅಂತೇಳಿ ಬಂದೇನು ನಾನು. ಆದ್ರೆ ಸಂಗೀತ ಫೋನ್ ಮಾಡಿದಾಗೆಲ್ಲ ಹೇಳ್ತಿರ್ತಾಳ.
ಹೌದು ಬಿಡು ಮಾಮ.
ಆ ತಗೋರಿ, ನಾವು ಕೆಳಗಿರ್ತೇವಿ. ಅಲ್ಲಿ ಸ್ವಲ್ಪ ಊಟದ ಕಡೆನೂ ಸ್ವಲ್ಪ ನೋಡ್ಕೋಬೇಕು ನಾವು. ನೀವು ಫೋಟೋ ತೆಗೆಸ್ಕೋರಿ. ಮತ್ತೆ ಯಾರ್ಯಾರು ಬರ್ತಾರ ನೋಡೋ ಸ್ಟೇಜ್ ಮ್ಯಾಗ, ನಾವು ಕಳಿಸ್ತೇವೇನು?
ಆ ತಗೋರಿ ಮಾಮ.
ಸರಿ ಬಾ.
ನಮ್ದೊಂದ್ ತೆಗಿಪ, ಮಗ ಸಸಿ ಜೊತೆ. ನಾವು ಹುಡುಗನ ತಂದೆ ತಾಯಿ, ಮಗ ಸಸಿ ಜೊತೆ ಒಂದ್ ತೆಗಿಪ.
ಹ್ಞೂನ್ರಿ ಅಮ್ಮಾರ.
ರೋಜಾ, ರಾಹುಲ್, ಕರೇನಪ್ಪ, ಜೋಡಿ ಬಾಳ ಚಂದತಿ. ಏನ ಹಿಂಗ 100 ವರ್ಷ ಕಾಲ ಸುಖವಾಗಿ ಸಂತೋಷವಾಗಿ ನಗನಗತಾ ಬಾಳ್ರಿ. ಏನ ಇದನ್ನ ಆಶೀರ್ವಾದ ಮಾಡೋದು ನಾವು ತಂದೆ ತಾಯಿ.
ಗೆದ್ದು ಬಿಟ್ಟು ಬಿಡಪ್ಪ ಮಗನ, ಚಲೋ ಹುಡುಗಿನ ಸಿಕ್ಕಾಳ, ಚಂದಗೆ ಜೀವನ ಮಾಡ್ಕೊಂಡು ಹೋಗ. ಏನ ಆಯ್ತಪ್ಪ, ಇನ್ಮ್ಯಾಗ ಜವಾಬ್ದಾರಿ ಭಾಳ ಇರ್ತೈತಿ, ಚಂದಗೆ ನಡ್ಕೊಂಡು ಹೋಗ್ಬೇಕು ನೋಡು.
ಅಯ್ಯ ಸುಮ್ಮನೆ ರೀ, ಲಗ್ನದಾಗು ಹೇಳೋದ ಅನ್ನೋದನ್ನೆಲ್ಲ ಸುಮ್ಮನೆ ರೀ. ನಕ್ಕೊಂತ ನಿಂತಾವ ಹುಡುಗರು, ಅದನ್ನ ಇದನ್ನ ಏನೇನಾರ ಹೇಳಿ ಹೆದರ್ಸ್ಬೇಡ್ರಿ.
ಏ ನಾ ಏನ್ ಹೇಳಿ ಹೆದರ್ಸಕತ್ತೇನೆ? ಅಲ್ಲ, ಜವಾಬ್ದಾರಿ ಇನ್ನೂ ಹೆಚ್ಚಾತಪ್ಪ, ಮದುವೆ ಆತ, ಹೆಂಡತಿ ಬಂದ್ಲು, ಸ್ವಲ್ಪ ಜವಾಬ್ದಾರಿ ಇನ್ನೂ ಹೆಚ್ಚಾತಪ್ಪ, ಹುಷಾರಾಗಿ ನೋಡ್ಕೊಂಡು ಹೋಗು ಅಂತ ಹೇಳಾಕತ್ತೇನಿ. ಅದ್ರಾಗ ಏನೈತಿ?
ಅವೇನ್ ಜವಾಬ್ದಾರಿ ಯಾವಾಗ ತಗೊಂಡೇ ಇಲ್ಲನೆ? ನಾಲ್ಕು ನಾಲ್ಕು ಅಂಗಡಿ ಹೌದ್ ಅನ್ನಂಗ ನಡ್ಸ್ಕೊಂಡ್ ಹೋಗ್ತಾನ ಗೊತ್ತನೆ? ಮತ್ತು ಇನ್ನೇನ್ ಜವಾಬ್ದಾರಿ ತಗೋಬೇಕವ? ಹಾ, ಖುಷಿ ಖುಷಿಯಾಗಿ ಇರ್ಲಿ ಬಿಡ್ರಿ.
ಆತ್ ತಗೋರ್ಪ, ಆತ, ನಿನ್ನ ಮಗಗ್ ನೀನ ಹೇಳ್ಕೊ ಆತ, ನಾ ಏನು ಹೇಳಂಗಿಲ್ಲ. ಇನ್ ಮ್ಯಾಗ ನಾ ಚಿಂತೆ ಬಿಟ್ಟು ಇರ್ತೇನೆ.
ಅಷ್ಟ್ ಮಾಡ್ರಿ ಸುಮ್ಮನೆ.
ತೋ ತೋ ತೋ, ಸ್ಟೇಜ್ ಮ್ಯಾಗು ಚಲೋ ಆತ ನಿಮ್ದು.
ರೋಜಾ, ನೀ ಏನು ತಿಳ್ಕೊಬೇಡವಾ, ಮತ್ತೆ ಮಾವಾರ ಹಿಂಗಂದ್ರಂತೆ ಏನು ತಿಳ್ಕೊಳಕ್ ಹೋಗ್ಬೇಡ. ಇವ್ರೇನ್ ಇವ್ರು ಅತ್ತಿ ಮಾವ ಸ್ಟೇಜ್ ಮ್ಯಾಗ ಜಗಳಾಡಕತ್ತಾರ ಅನ್ಕೋಬೇಡ. ಏನ್ ಹಂಗ ಇರುದ ನಮ್ದು ದಿನ ನಕಲಿ. ಇಲ್ರಿ ಅತ್ತಿಯಾರ, ನಾ ಏನು ತಿಳ್ಕೊಂಡಿಲ್ರಿ. ಮುಂದೆ ಹೆಂಗ್ ಜೀವನ ನಡ್ಸ್ಕೊಂಡು ಹೋಗ್ಬೇಕು, ಏನಾರ ಡೌಟ್ಸ್ ಬಂದ್ರ ನಿಮ್ಮನ್ನ ಕೇಳ್ಬೇಕಲ್ರಿ. ಅದಕ್ಕಿಂತ ಮೊದ್ಲು ನೀವೇ ಹೇಳಿದ್ರೆ ಚಲೋ ಅಲ್ರಿ.
ನೋಡು ನೋಡು ನೋಡು, ಸೊಸಿ ನನ್ನ ಪರವಾಗಿದ್ದಾಳ, ಕರೆಕ್ಟ್ ರೀ ಮಾವರ ನಕತಾಳಕಿ.
ಹೌದ್ ಹೌದು, ಸಸಿನಲ್ಲಿ ಬಿಟ್ಟು ಕೊಡ್ತೀರಿ.
ಹೌದ್ ಮತ್ತ, ಎಷ್ಟ ಮಾಡಿದ್ರು ನಮ್ಮ ಮನೆ ಸೊಸಿ ಆಕಿ. ಆತ ಆತ ಅಪ್ಪ, ಅಲ್ಲಿ ಮಂದಿ ಬರಕತ್ತಾರ, ನೀವು ಇದು ಮಾಡ್ರಿ, ಸುಮ್ಮನೆ ಮಾತಾಡೋದು ಆಮೇಲೆ ಮತ್ತೆ ಮಾತಾಡುವಂತ್ರಿ.
ಆತ ಆತಪ್ಪ, ಮಂದಿ ಬರಾಕತ್ತಾರ, ಫೋಟೋ ತೆಗಿಸ್ಕೊರಿ ನೀವು, ನಾವು ಕೆಳಗಿರ್ತೇವೆ. ಏನ?
ಆತೋರ್ ಬೇವ.
ಹಾಪ. ಬರ್ರಿ ಅಜ್ಜಿ, ಬರ್ರಿ ಅಕ್ಕಾರ, ಬರ್ರಿ ಚಿಂಟು.
ಹಾಂ ಹಾಂ, ಇರ್ಲಿ ಇರ್ಲಿ ಇರ್ಲಿ. ಮದುವೆಯ ಶುಭಾಶಯಗಳಪ್ಪ ನಿಮ್ಮಿಬ್ರಿಗೂ.
Thanks ರೀ ಅಮ್ಮಾರ.
Happy married life.
ಹಾ, thanks ರೀ ಅಕ್ಕ.
ನಿಂದ್ರ ಬರ್ರಿ, ಫೋಟೋಕ್ ನಿಂದ್ರ ಬರ್ರಿ.
ಹಾಂ ಹಾಂ ಹಾಂ, ತಡಿಯ, ಇವರು ಬರಕತ್ತಾರ. ಗೌರವತಿಗವರ ಬರ್ರಿ. ಮದುವೆಯ ಶುಭಾಶಯಗಳು.
Thank you ಅಕ್ಕಾರ.
ಮದುವೆಯ ಶುಭಾಶಯಗಳಪ್ಪ, ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳ್ರಿ.
Thanks ರೀ ಅಜ್ಜಿ. ಇಲ್ಲ ನಿಂದ್ರಿ, ಫೋಟೋಕ್ ನಿಂದ್ರಿ.
ಹೋಪ.
ಆಯ್ತ್ರಿ.
ಬರ್ತೆ ತೋಪ.
ಊಟ ಮಾಡ್ಕೊಂಡೆ ಹೋಗ್ಬೇಕ್ರಿ.
ಆ ತಗೋರ್ಪ, ಊಟ ಮಾಡ್ಕೊಂಡ ಹೋಕೆ.
ಇವ್ನ ಯಾರೂಪ? ಮದ್ವಿಗೆ ಚಡ್ಡಿ ಬನ್ನಿನ ಮೇ ಬಂದಾನಲ್ಲಿವ. ಹುಚ್ಚುಗಿಚ್ಚನ ಮತ್ತೆ ಇವ ಏನ ಕಳ್ಳಗೆಳನ? ನಮ್ದೊಂದ್ ಫೋಟೋ ತೆಗಿಪ. ಆತ್ ತಗೋರಿ. ಇವ್ರಿಗೇನ್ ಹಾಕೊಳಕ್ ಅರ್ಬಿ ಇದ್ದಿದ್ದಿಲ್ಲನ್ರಿ? ಚಡ್ಡಿ ಅಂಗಿ ಮ್ಯಾಗ ಬಂದಾರಲ್ರಿ ಲಗ್ನಕ್ಕ. ನಿನಗೆ ಎದಕ್ ಬೇಕ? ಫೋಟೋ ತೆಗಿ ಅಂದ್ರ ತೆಗಿಬೇಕಷ್ಟೇ. ಇವ್ರು ಯಾರು ಮರೆ? ಸುಮ್ಮನೆ ತೆಗಿ. ಅಲ್ರಿ, ಚಡ್ಡಿ ಅಂಗಿ ಮ್ಯಾಗ ಫೋಟೋ ತೆಗಿನಾ? ಹಾ, ತೆಗಿ. ಆ ತಗೋರಿ, ನಿಮ್ ಇಷ್ಟ.
ದೀಮ್ತ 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 ತೋಮ್ತ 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 ದೀಮ್ತ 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 ದೀಮ್ತ.
ಅಯ್ಯ, ಏನರಿ ಇದು ಸೌಂಡ್? ಏನನ್ರಿ ಗೊತ್ತಿಲ್ರಿ. ಅಲ್ಲೋ, ಇದನ್ನೆಲ್ಲ ಕೇಳ್ದಂಗಾಗಿಲ್ಲ. ಹೌದಪ್ಪ, ನನಗೂ ಎಲ್ಲ ಕೇಳ್ದಂಗಾಗೈತಿ.
ದೀಮ್ತ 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 ತೋಮ್ತ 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 ದೀಮ್ತ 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 ನ ದೋಮ್ತ ನ ದೋಮ್ತ ನ.
ಲೇ, ಇವ್ರ್ಲೇ ಅಲ್ಲಿ ಮದ್ವೆ ಮನ್ಯಾಗ ದೆವ್ವ ಹಿಡ್ದಿತ್ತಲ್ಲ ಇವ್ರಿಗೆ ಅದೇ. ಹೌದೌದು, ಏನ್ಲೇ ನಮ್ನ ಹುಡ್ಕೊಂತ ಇಲ್ಲಿ ತನ ಬಂದಾರ ಇವ್ರು?
ಹೌದು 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 ಹೌದು.
ಲೇ, ಓಡೋಗು ನಡಿಲಿಪ್ಪ, ಇವ್ರು ಮತ್ತೇನಾರು ತಗೊಂಡು ನಮ್ಗೆ ತಲೆ ಹೊಡೆದಿಡ್ದಾರ್ಲಿಪ್ಪ. ಛ, ನಾವೇನ ಪ್ಲಾನ್ ಮಾಡ್ಕೊಂಡ್ ಬಂದಿದ್ವಿ ಮದ್ವಿಗೆ, ಇವ್ರೇನ್ಲಿಪ್ಪ ಬೆನ್ನ ಹತ್ತಾರಲ್ಲ ನಮಗ.
ದೀಮ್ತ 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 ತೋಮ್ತ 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 ದೀಮ್ತ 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 ತೋಮ್ತ ನ ತೋಮ್ತ ನ.
ವಾ ಸರಿರಿಪ್ಪ, ಅಯ್ಯೋ ಸರಿ ರೀ. ವಾ, ಏನ್ ಹಾಕಿ ತುಳ್ಯಾಕತ್ತಾರ್ಲಿಪ್ಪ ಇವ್ರು.
ದೀಮ್ತ ನ ದೋಮ್ತ ನ ದೋಮ್ತ ನ ತೋಮ್ತ ನ ತಿಂತ ನ ತಿಂತ ನ.
ವಾ, ಕುತ್ತಿಗೆ ಹತ್ತಿಕ್ಕಿ ತುಳ್ಯಾಕತ್ತಾಳ ನಡಿ. ಏ, ಬಚಾವ್ ಮಾಡ್ಬಾರು, ಕುತ್ತಿಗೆ ತುರ್ಕಕತ್ತಾಳು, ಹತ್ತಕತ್ತಾಳು, ನನಗ ಆಗವಲ್ದಿಲ್ಲೇ ಬಾರು. ನಂಬಿ ಒಳೆ ಬಂದೆಲ್ಲೂಪ, ಒಳೆ ಬಂದಿವ್ ನಾ ನಿನ್ನ ನಂಬಿ. ತಪ್ಪಿಸ್ಕೋರು, ತಪ್ಪಿಸ್ಕೊಂಡು ಓಡೋಗುನ್ ಬಾ. ಹ್ಮ್.
ಬಿಡಂಗಿಲ್ಲ, ನೀವೆಲ್ಲಿ ಹೋದ್ರು ನಾವು ಬಿಡಂಗಿಲ್ಲ. ದೋಮ್ತ ನ ದೋಮ್ತ ನ ದೋಮ್ತ ನ.